ರಾಹುಲ್ ಗಾಂಧಿ ಇದ್ರು, ಮತ್ತೆ ಅವ್ರ ಜೊತೆಗೆ ಬೇರೆ ಬೇರೆ ಯಾರ್ಯಾರೋ ಸೇರ್ಕೊಂಡ್ರು ಪಕ್ಷದಲ್ಲಿ ಒಳಗಡೆ.
ಹಾಂ ಹಾಂ ಯಾರ ಹಾಂ ಯಾ ಸೇರ್ಕೊಳ್ಳಿ ಬಿಡಿ, ಅವ್ರು ಕ ಸೇರ್ಕೊಂಡ್ರೆ ನಮಗೇನು ಕಷ್ಟ?
ನರೇಂದ್ರ ಮೋದಿ ಅವರು ಒಬ್ಬರೇ ಈ ಕಡೆ, ಕಾಂಗ್ರೆಸ್ ಅವ್ರ ಜೊತೆ ಯಾರ್ಯಾರೋ ಸೇರ್ಕೊಂಡ್ರಲ್ಲ.
ಅವರು ಮೋದಿ ಒಬ್ಬರೇ ಸಾಕು ನಮಗೆ, ಮೋದಿ ಒಬ್ಬರೇ ಸಾಕು ನಮಗೆ.
ಹಾ, ಇವ್ರು ಇವ್ರನ್ನ ಸೋಲ್ಸಕ್ಕಾಗಲ್ಲ ಅಂತೀರಾ?
ಯಾರು ಯಾರ ಮೋದಿಯ ಯಾರು ಸೋಲ್ಸೋಕ್ಕಾಗಿಲ್ಲ, ದೇವರೇ ಬಂದು ಸೋಲ್ಸೋಕ್ಕಾಗಿಲ್ಲ ದೇವರು.
ರಾಮ ಮಂದಿರದ ಬಗ್ಗೆ ಏನ್ ಹೇಳ್ತೀರಾ?
ರಾಮರ ಅವರ ಆಗ ಅದು ಬಚಾತವ್ರೆ ಬನ್ನಿ ಎಂಥ ಎಷ್ಟೊತ್ತಂದು ಬಿದ್ದಿತ್ತು ಅದು ರಾಮಂದು. ಯಾರು ಮಾಡಿದರು? ಈ ಕಾಂಗ್ರೆಸ್ ಬಂದು ಎಷ್ಟು ವರ್ಷ ಆಯಿತು? ಹತ್ತು ವರ್ಷ, ಎಪ್ಪತ್ತು ವರ್ಷ
ಎಪ್ಪತ್ತು ವರ್ಷ ಆಯ್ತು.
ಊರೊಳಗ ಒಂದೊಂದು ಊರಲ್ಲಿ ಒಂದೊಂದು ಎರಡೆರಡು ರಾಮ ಮಂದಿರ ಇದ್ದೇವೆ.
ಆಯಿತು. ಅದು ದೇವಸ್ಥಾನ ಅಂತ ಅಂದ್ಕೊಂಡಿದ್ರಾ ಹೇಳಿ?
ನಾವು ರಾಮನ್ ಪೂಜೆ ಮಾಡ್ತೇವೆ.
ಹಾಂ, ಮತ್ತು ಹಾಂ ಹಾಂ ನೋಡಿ ಹಂಗೆ ಏನು ಮಾಡೋದು?
ಅವರು ಅಲ್ಲಿ ಕಟ್ಟು ಕಟ್ಟಿದ್ರೆ ಅತ್ತಾಗ ಅವ್ರು ಪೂಜೆ ಮಾಡ್ತಾರೆ. ಈಗ ನಾವು ಇಲ್ಲಿ ನಾವು ರಾಮ ಮಂದಿರ ಕಟ್ಟಿವಿ, ನಾವು ಇಲ್ಲಿ
ಯಾರೋ ಯಾರೋ ತಲೇಲಿ ಆಗ್ಬೇಕಾದ್ರೆ ಅವ್ರ ತಲೇಲಿ ಆಯಿತು ಅಷ್ಟೇ.
ಹಾ, ಈಗ ಇವ್ರಿಗೆ ಎಲ್ ಕೆ ಅಡ್ವಾಣಿ ಅವರು ಓಡಾಡಿದ್ರು ಇದಕ್ಕೋ
ಹಾಂ
ಹಾಂ, ಅದಕ್ಕೆ ಭಾರತ
ಇದಕ್ಕೋಸ್ಕರ
ಹಾಂ ಹಾಂ ಅದಕ್ಕೆ
ರತ್ನ ಕೊಟ್ಟರಲ್ಲ ಈಗ ಅವ್ರಿಗೆ ಪ್ರಶಸ್ತಿ
ಹಾ, ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ರು.
ಹಾಂ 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 ಕೊಟ್ಟರು.
ಕೊಟ್ಟಿದ್ದಾರೆ.
ಏನ್ ಅನ್ಸುತ್ತೆ ನಿಮ್ಗೆ?
ಹಾಂ, ಒಳ್ಳೆಯದು, ಕೊಳ್ಳಿ, ಓಡಾಡ್ದಲ್ವಾ, ಅದಕ್ಕೆ ಕೊಳ್ಳಿ.
ಹೋರಾಡ್ದವ್ರಲ್ವಾ, ಹೋರಾಡ್ದವ್ರು ಅವರು.
ಅಲ್ಲ, ಕೆಲವರು ಕಾಂಗ್ರೆಸ್ ಅವರು ಅವ್ರನ್ನ ಅಡ್ವಾಣಿ ಅವ್ರನ್ನ
ಅಯ್ಯೋ, ಕಾಂಗ್ರೆಸ್ ಅವ್ರು ಹಂಗೆ ಬುದ್ಧಿ ಬುದ್ಧಿ ಬೇಜಾರು ಮಾಡ್ಕೊ.
ಅಡ್ವಾಣಿ ಅವ್ರನ್ನ ಬಿಟ್ಬಿಟ್ರಿ, ನೀವು ಬಿಟ್ಬಿಟ್ರಿ, ನೀವೇ ಬಂದು ಬಂದು ಮುಂದೆ ಮುಂದೆ ನಿಂತ್ಕೊಳ್ತೀರಾ, ಮೋದಿ ಅವರು ಅಡ್ವಾಣಿ ಅವ್ರನ್ನ ಕರೀನೇ ಇಲ್ಲ ಅಂತೆಲ್ಲ ಅಂತ ಇದ್ರು.
ಏ ನಾ ಜನ ಅನ್ಕೊಳ್ಕೇನು ನಾನು ಮಾತಾಡ್ತೀನಿ, ಅವ್ನು ಸರಿ ನೀವು ಸರಿ ಮಾಡೋ ಪುಣ್ಯಾತ್ಮ ಮಾಡ್ತಾನೆ ಹಂಗೆ ಒಳ್ಳೋದು ಹಂಗೆ.
ಅವರು ಈಗ ಮೋದಿ ಅವರು ಕರ್ನಾಟಕದಲ್ಲಿ ಬಿ ಜೆ ಪಿಯವ್ರನ್ನೇ ಕರೀಲಿಲ್ಲಪ್ಪ ಅವರು.
ಹಾಂ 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 ಕರೀಲಪ್ಪ. ಹಾಂ ಹಾಂ, ಬೇಜಾರು ಮಾಡ್ಕೊಂಡ್ರೆ ಹಾಂ
ಅದಕ್ಕೆ ಅವರು ಬೇಜಾರು ಮಾಡ್ಕೊಂಡ್ರ? ಮತ್ತೆ ಈಗ ಕರೀಲಿಲ್ಲ ಅವರು ಬಿ ಜೆ ಪಿ ಯಡಿಯೂರಪ್ಪ ಯಾರನ್ನೂ ಕರೀಲೇ ಇಲ್ಲ.
ಯಾರೇ ಕರೀಲಿಲ್ಲ, ಮಾಡಿ ಮಾಡ್ಕೊಂಡ್ರು ಅವ್ರು ಪಾಡ್ರು ಅವ್ರು ಮಾಡಿ.
ಏನು ಬೇಜಾರು ಮಾಡ್ಕೊಂಡ್ರೆ ಈಗ ಅವರು? ಈಗ ಈ ಹೆಚ್ಚಿನ ಸ್ಥಾನಗಳಲ್ಲಿ ಅವರೇ ಗೆಲ್ತಾರೆ ಈಗ ಬಿ ಜೆ ಪಿ ಲೋಕಸಭೆಯಲ್ಲಿ.
ಹಾಂ, ಮತ್ತೆ
ಈಗ ವಿಜಯೇಂದ್ರ ಅವ್ರು ಬಂದ್ಮೇಲೆ ಸ್ವಲ್ಪ ಏನಾದ್ರು ವರ್ಚಸ್ ಜಾಸ್ತಿ ಆಗಿದೆ.
ಅದು ಜಾಸ್ತಿ ಆಗಿದೆ.
ಹಾ,
ಎಲ್ಲ ಕ ಎಳ್ಕೊಂಬಂದ್ರಲ್ಲ ಪಕ್ಷಕ್ಕೆ ಎಲ್ಲರೂ ಸುಮಾರು ಜನನ.
ಹಾಂ ಹಾಂ
ಜಗದೀಶ್ ಶೆಟ್ಟರ್ ಬಂದ್ರು,
ಜಗದೀಶ್ ಶೆಟ್ಟರ್ ಬಂದರು, ಲಕ್ಷ್ಮಣ್ ಸವದಿನ ಕರೀತಾ ಇದ್ದಾರೆ,
ಹಾಂ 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 ಹಾಂ
ಲಕ್ಷ್ಮಣ್ ಸವದಿ ಅವರು ಪರವಾಗಿದ್ದಾರೆ,
ವಿ ಸೋಮಣ್ಣ ಎಲ್ಲ ಬರ್ತಾ ಇದ್ದಾರೆ ಎಲ್ಲ.
ಹಾಂ ಬರ್ತಾರೆ, ಇನ್ನೂ ಬರ್ತಾರೆ ಬನ್ನಿ.
ಈ ವಿಜಯೇಂದ್ರ ಬಂದ ಮೇಲಂತೂ ಒಳ್ಳೆ ವರ್ಚಸ್ಸಿದೆ ಈಗ ಬಿ ಜೆ ಪಿ ಕರ್ನಾಟಕದಲ್ಲಿ ಒಳ್ಳೆ ಬೆಂಬಲ ಇದೆ.
ಹಾಂ ಹಾಂ ಹಾಂ
ಅಂದ್ರೆ ಅವ್ರು ಬಂದದ್ದು ಒಳ್ಳೇದಾಯ್ತು. ಈಗ ಜಗದೀಶ್ ಶೆಟ್ಟರ್ ಅವರು ಏನಾದ್ರು ಬಂದರಿಂದ ಸ್ವಲ್ಪ ವೋಟಿಂಗ್ ಜಾಸ್ತಿ ಆಗುತ್ತಾ ಉತ್ತರ ಕರ್ನಾಟಕದಲ್ಲಿ?
ಹಾಂ, ಮತ್ತೆ
ಹಾಂ ಹಾಂ
ಹಾ, ಈಗ ನರೇಂದ್ರ ಮೋದಿ ಅವ್ರು ಬಂದ್ಮೇಲೆ ಸರ್ ಈಗ ಭದ್ರತೆಯಲ್ಲಿ ಸೈನಿಕರಿಗೆ ಆಗ್ಬೋದು,
ಎಲ್ಲ ಭಾರಿ ಅನುಕೂಲ ಇದೆ ಈಗ ಎಲ್ರಿಗೂ ಅವ್ರಿಗೂ.
ಮೊದಲಿದ್ದದಕ್ಕಿಂತ ಈಗ ಪರವಾಗಿಲ್ವಾ?
ಈಗಂತ ಭಾರಿ ಭದ್ರತೆ ಇದೆ ಅವ್ರಿಗೆ.
ಮನಮೋಹನ್ ಸಿಂಗ್ ಅವರು ಇದ್ರು, ಹತ್ತು ವರ್ಷ ಆಡಳಿತ ಮಾಡಿದ್ರು, ಅವ್ರಿಗೂ ಕಂಪೇರ್
ಅದೇನಮ್ಮ ಅದ್ರ ಬಗ್ಗೆ ನಾವು ಏನಂತ ಏನು ಇಂಟ್ರೆಸ್ಟೇ ಇಲ್ಲ ಅವ್ರಿಗೆ.
ಹಾಂ ಅಂತ ಹಾಂ
ಮನಮೋಹನ್ ಸಿಂಗ್ ಪ್ರಧಾನಿ ಮಾಡಿದ್ರು, ಆದರೆ ಆಡಳಿತ ನಡೆಸ್ತಾರೆ ಯಾರು ಬೇರೆಯವರು.
ಹಾಂ ಅದೇ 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 ಹಾಂ ಅದೇ
ಅವ್ರು ಅವ್ರ ಕೈಲಿ ಏನು ಇತ್ತಿಲ್ಲ ಪಾಪ. ಏನು ಮಾಡಿದ್ರು ಪಾಪ ಅವ್ರ ಕೈಲಿ, ಸುಮ್ಮನೆ ಕುಣ್ಸಿದ್ರು ಅಷ್ಟೇ ಪ್ರಧಾನಿ ಅಂತ ಅಷ್ಟೇ.
ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿ ಮಾಡ್ಬೇಕು ಅಂತಾರೆ ಕಾಂಗ್ರೆಸ್ ಅವರು,
ಈಗ ಪ್ರಧಾನಿ ಮಾಡ್ತೀವಿ ಮಾಡ್ತಾರೆ, ಸಾಧ್ಯೆ ಇಲ್ಲ, ಆಗೋದು
ಹಾಂ ಹಾಂ
ಮಾಡಲ್ಲ ಅಂತೀರ ಅವರು?
ಸಾಧ್ಯ ಇಲ್ಲ,
ಅಲ್ಲ, ಕೊಟ್ಟರು ಪ್ರಯೋಜನ ಇಲ್ಲ, ಮಾಡೋಕ್ಕಾಗ್ತಿಲ್ಲ.
ಕೊಟ್ಟಲ್ಲ, ಸಾಧ್ಯನೇ ಇಲ್ಲ. ಬಿ ಜೆ ಪಿ ಇದ್ದಾರೆ ಅಧಿಕಾರಕ್ಕೆ ಬಂದಮೇಲೆ ಅವ್ರೇ ಯಾಕೆ ಪ್ರಧಾನಿ ಆಯ್ತಾರೆ?
ಹಾಂ, ಬಿ ಜೆ ಪಿಯವರು ಹಾಂ ಅದೇ ಅದೇ
ಸ್ವಾಮಿ, ಇದು ಜೆ ಡಿ ಎಸ್ ಬಂದಾಗಲೂ ಸುಮಾರು ಅಧಿಕಾರ ಒಂದ್ ಸ್ವಲ್ಪ ಚೆನ್ನಾಗಿತ್ತು. ಜನ ಜ-
ಹಾಂ
ಜೆ ಡಿ ಎಸ್ನವ್ರು ಬಂದಾಗಲೂ ಅಧಿಕಾರ ಚೆನ್ನಾಗಿ ನಡೆಸಿದ್ರು. ಈ ಮೋದಿಯವರು ಅದಕ್ಕಿಂತ ಉಂಟು ಡಬಲ್ಲು ಮೋದಿಯವ್ರು ನಡೆಸ್ತಾವ್ರೆ. ಜನಗಳಿಗೆ ಒಂದು ಧೈರ್ಯ ಐತೆ.
ಈಗ ಏನಾಗಿದೆ ಅಂದರೆ J D S B J P
ಅವರೇ ಬಂದರೆ ನಮ್ಗೆ ಭಾರಿ ಒಳ್ಳೆಯದು.
ಹಾಂ
ಮೈತ್ರಿ ಮಾಡ್ಕೊಂಡಿದ್ರಿಂದ ಹೆಚ್ಚು ಸ್ಥಾನ ಗೆಲ್ತಾರೆ ಕರ್ನಾಟಕದಲ್ಲಿ ಸರಿ.
ಹಾಂ ಹೌದು. ಈ ಒಕ್ಕಲಿಗರ ಓಟ್ಗಳು ಸ್ವಲ್ಪ ಈ ಕಡೆ
ಎಲ್ಲ ಎಲ್ಲ ಗೆಲ್ತಾರೆ.
ಹಾಂ ಗೆಲ್ತು.
ಕುಮಾರಸ್ವಾಮಿ ಅವರು ಸ್ವಲ್ಪ ಹವಾ ಜಾಸ್ತಿ ಇದೆ, ಅಥವಾ ದೇವೇಗೌಡರು ಮುಖ
ಹಾಂ ಅವ
ಹಾಂ ಅದೇ.
ನೋಡ್ಕೊಂಡು ಸ್ವಲ್ಪ ಇದು
ಹೌದೌದು
ಹಾಂ
ಮಾಡ್ತಾರೆ. ಈಗ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು ಕರ್ನಾಟಕದಿಂದ,
ಹೌದು.
ಹಾಂ ಏನು ಮಾಡಿದ್ರು ಅವ್ರು?
ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನು ಮಾಡಿ ಅಂತಾರಲ್ಲ, ಕರ್ನಾಟಕದಿಂದ ಇನ್ನೊಬ್ರು ಆಗ್ಲಿ.
ಅವ್ರೇನು ಮಾಡಿದರು? ಹಂಗಲ್ಲ, ಅವರು ಏನು ಮಾಡಿದ್ರು? ಅವರು ಮೋದಿ ಪ್ರಧಾನ ಮಾಡಿದ್ರ?
ಅದು ದೇವೇಗೌಡರಿಗೆ ಅದೊಂದು ಅದು ಏನೋ ಒಂದು ಚಾನ್ಸು ಲಕ್ ಕೊಟ್ಬಿಡ್ತಾ ಅವ್ರಿಗಷ್ಟೇ.
ಅದೇ.
ಆ ಲಕ್ಕು ಎಲ್ರಿಗೂ ಬರೋಕ್ಕೆ ಸಾಧ್ಯ ಇಲ್ಲ, ಕಷ್ಟ ಇದೆ.
ಹಾಂ, ಬರೋಕ್ಕಿಲ್ಲ.
ಹುಡುಗಾಟ ಅಲ್ಲ.
ಕಾಂಗ್ರೆಸ್ ಅವರು ಸ್ವಲ್ಪ ಸೇರ್ಕೊಂಡು ಎಲ್ಲ ಸೇರ್ಕೊಂಡು ಇದು ಮಾಡಿದ್ರು.
ಹಾಂ, ಎಲ್ಲ ಮಾಡ್ಕೊಂಡು ಎಲ್ಲ ಮಾಡಿ ಅಷ್ಟೇ.
ಹಾ ಹೌದು. ಆ ಥರದ ಅವಕಾಶ ಮತ್ತೆ ಸಿಗಲ್ಲ ಅಂತಾರೆ ಕರ್ನಾಟಕದಿಂದ.
ಈ ಮೋದಿ ಇರೋವರೆಗೂ ಇನ್ಯಾರೂ ಪ್ರಧಾನಿ ಮಟ್ಟಕ್ಕೆ ಬರಲ್ಲ.
ಹಾಂ
ಅವರೇನಾರ ನಾನು ಬೇಡ ಅಂತ ರಾಜಕೀಯ ಬಿಟ್ಟರೆ ಬೇರೆ ಯಾರು ಒಳ್ಳೆ ತಂದು ಕೂಡಿಸ್ತಾರೆ ಅವರೇ ಅಷ್ಟೇ.
ಹಾಂ ಹಾಂ ಅಷ್ಟೇ ಅಷ್ಟೇ.
ನಮ್ಮದು ಚಾಮರಾಜನಗರ ಮೀಸಲು ಕ್ಷೇತ್ರ, ಎಸ್ ಸಿ ಮಹದೇವಪ್ಪನವ್ರಿಗೆ ಟಿಕೆಟು, ಅದರಲ್ಲಿ ಸೂರಜ್ ಗೆಲ್ತೀವಿ.
ನಮಗೆ ಕ್ಷೇತ್ರ
ಇಲ್ಲಿ ಪ್ರತಾಪ್ ಸಿಂಹ ವಿರುದ್ಧವಾಗಿ ಒಂದು ಸಾಕಷ್ಟು ಅಲೆಗಳು, ವಿರೋಧಗಳು ಟೀಕೆ ಆಗಿವೆ. ಆದ್ದರಿಂದ ಇಲ್ಲೂ ಕೂಡ ಯಾರಿಗೇ ಕೊಟ್ಟರು ಯತೀಂದ್ರ ಸಿದ್ದರಾಮಯ್ಯನವರ ಒಂದು ಸುದ್ದಿ ಬಂದಿದೆ, ಅವರು ಕೊಟ್ಟರು ಗೆಲ್ತಾರೆ. ಅವ್ರು ಬಿಟ್ಟು ಏನು ಬೇರೆ ಕಾಂಗ್ರೆಸ್ಸಿಂದ ಯಾರಿಗೇ ಟಿಕೆಟ್ ಕೊಟ್ಟರು ಕೂಡ ಮೈಸೂರು ಮತ್ತು ಚಾಮರಾಜನಗರ, ಕೊಡಗು ಸೇರಿದಂತೆ ಎಲ್ಲ ನಮ್ಮ ಇತ್ತಿನ ಸರ್ಕಾರಕ್ಕೆ ಏನು ಬೆಂಬಲ ಕೊಟ್ಟರು ನೂರ ಇಪ್ ಮೂವತ್ತಾರು ಸೀಟ್ಗಳು ಬರೋ ಮಟ್ಟಿಗೆ ನಮ್ಮ ಸಾರ್ವಜನಿಕ ಈ ಮತದಾರರು. ಅದೇ ರೀತಿ ಈ ಈ ಸಾರಿ ಒಂದು ನಾವು ಸುಮಾರು ಹೋದ ಸಾರಿ ನಾವು ಈಗ ಬಿ ಜೆ ಪಿ ಇಪ್ಪತ್ತೆಂಟು ಜನ ಗೆದ್ದಿದ್ರು, ಈ ಸಾರಿ ಆ ಮಟ್ಟಿಗೆ ಗೆಲ್ಲೋಕ್ಕಾಗಲ್ಲ. ಅದರಿಂದ ಈ ಸಾರಿ ಮೈಸೂರು ಮತ್ತು ಚಾ ಕೊಡಗು, ಚಾಮರಾಜನಗರ ಇದು ನಮಗೆ ಗೊತ್ತಿರೋ ಮಟ್ಟಿಗೆ ನಾವು ಹೇಳ್ತಾ ಇರೋದು. ರಾಜ್ಯದ ಮಟ್ಟಕ್ಕೆ ನಾವು ಬೆಳೆದಿಲ್ಲ, ಆದರೂ ಕೂಡ ಇವೆರಡು ಕ್ಷೇತ್ರದಲ್ಲಿ ನಾವು ಒಡನಾಟ ಇರೋದ್ರಿಂದ ನಾವು ಎರಡು ಕಾಂಗ್ರೆಸ್ ಗೆಲ್ತೀವಿ ಅಂತ ನಮ್ಮ ಅನಿಸಿಕೆ ಗುರು.
ಫೈಟ್ ಕೊಡ್ತೀರಾ?
ಫೈಟ್ ಕೊಡ್ತೀವಿ, ಫೈಟ್ ಕೊಡ್ತೀವಿ.
ಹಾಂ ಸರ್, ಈಗ ಹಾಲಿ ಎಂ ಪಿ ಶ್ರೀನಿವಾಸ್ ಪ್ರಸಾದ್ ಅವರು ಚಾಮರಾಜನಗರ ಕ್ಷೇತ್ರದವರು, ಈಗ ಅವರೇ ನಿಂತ್ಕೊಂಡ್ರೆ ಸ್ವಲ್ಪ ಅವ್ರು ನಿಲ್ಲಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಇದ್ದಾರೆ. ಹ್ಞೂ ಅವ್ರು ಯಾರು ಅವರು ನಿಲ್ಲಲ್ಲ. ಇಲ್ಲಿವರೆಗೆ ಅವರು ನಮ್ಮ ಕಾಮ ಇಲ್ಲಿವರೆಗೆ ಆಗದ ಐದು ವರ್ಷ ಆಯಿತು, ಒಂದು ದಿನ ನಮ್ಮ ಕ್ಷೇತ್ರದಲ್ಲಿ ಅವರು ಒಂದು ಮುಖ ತೋರಿಸಿಲ್ಲ. ನಮ್ಮ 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 ನಾನು ಸ್ವಂತ ಊರು ಉಳಿಮಾವು, ನಮ್ಮದು ವಾರಣಾ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಬಂದದು. ನಮ್ಮಲ್ಲಿ ಏಯ್ಟಿ ಪರ್ಸೆಂಟ್ ವೋಟ್ ಮಾಡಿದ್ದಾರೆ ಹೋದ ಸರಿ ಬಿ ಜೆ ಪಿಗೆ. ಒಂದು ಸ್ವಲ್ಪ ಮೇಲ್ವರ್ಗದ ಜನ ಇದ್ದಂಥ ಕ ಇದು ಒಂದು ಒಟ್ಟಿಗೆ ನಮ್ಮದು ಸಾವಿರದ ಆರುನೂರು ಓಟಲ್ಲಿ ಸಾವಿರದ ಓಟು ಇವರಿಗೆ ಪ್ರಸಾದ್ ಅವ್ರಿಗೆ ಹಾಕಿದ್ರು.
ಹ್ಮ್
ಆದರೂ ಒಂದು ರೂಪಾಯಿನ ನಮ್ಮೂರಿಗೆ ಅನುದಾನ ಕೊಡಲಿಲ್ಲ. ಆ ಅನುದಾನದ ನಮ್ಮ ಓಟಿನ ಮುಖಾಂತರ ಎಲ್ಲ ಕೊಟ್ಟಿರುವ ನಮ್ಮ ಕಾರ್ಯಕರ್ತರು ಕೂಡ ಏನೇ ಎತ್ತಲ್ಲ ಅಂತ ಕಾ ಬಿ ಜೆ ಪಿ ಕಾರ್ಯಕರ್ತರು ಕೂಡ ಏನಂತ ಕೇಳಿಲ್ಲ. ಆದರೂ ಅವರು ನಮಗೆ ಒಂದು ಒಂದು ರೂಪಾಯಿನ ಕೆಲಸನೂ ನಮ್ಮ ಮಾಡಿಲ್ಲ. ಇನ್ನು ಬಿ ಜೆ ಪಿಗೆ ಓಟ್ ಹಾಕೋದು ಎಲ್ಲಿ ಬಂತು? ಈಗ ಅದೇ ನಾವು ಗೆಲ್ಲಿ ಸೋಲ್ಲಿ ಹೋದ ಸರಿಯಿಂದನೂ ಯತೀಂದ್ರ ಸಿದ್ದರಾಮಯ್ಯನವ್ರು ಇದ್ದಾಗಲೂ ಕೋಟ್ಯಾಂತರ ರೂಪಾಯಿ ಕೆಲಸ ನಡೀತಿದೆ. ಸಿದ್ದರಾಮಯ್ಯನವ್ರು ಸಿ ಎಮ್ ಆಗಿದ್ದಾಗೂ ಎಲ್ಲೂ ಕಾಂಕ್ರೀಟು ಮತ್ತು ಡ್ರೈನ್ ಎಲ್ಲ ಆಗಿದೆ. ಇನ್ನು ಇನ್ನೊಂದು ಏಯ್ಟಿ ಪರ್ಸೆಂಟ್ ಕೆಲಸ ಆಗಿದೆ. ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಕೆಲಸ ಇದೆ. ಈ ಸಾರಿ ಹಾಕಿದ್ದೀವಿ. ಈಗ ಏನೋ ತಾತ್ಕಾಲಿಕವಾಗಿ ಯಾರೋ ಸ್ಟೇ ಹೋಗಿದ್ದಾರೆ, ಸ್ಟೇ ಮುಗಿದ್ಮೇಲೆ ಕೆಲಸ ಮಾಡ್ತೀವಿ. ಇನ್ನೂ ಉನ್ನತವಾಗಿ ನಾವು ರಾ ನಮ್ಮ ವರುಣ ವಿಧಾನಸಭಾ ಕ್ಷೇತ್ರ ಅಥವಾ ಮೈಸೂರು ಜಿಲ್ಲಾ ವ್ಯಾಪ್ತಿಯಲ್ಲಿ ಮೈಸೂರಿನ ಜಿಲ್ಲೆಯ ಮುಗ ಕ್ಷೇ ಸಜಿಲ್ಲೆ ಆದಂಥ ಸಿದ್ದರಾಮಯ್ಯನವರು ಅತಿ ಹೆಚ್ಚು ಹಣವನ್ನು ಮೈಸೂರು ಜಿಲ್ಲೆಗೆ ಬಿಡುಗಡೆ ಮಾಡೋದ್ರಿಂದ ಮೈಸೂರು ಜಿಲ್ಲೆ ಇನ್ನೂ ಉನ್ನತ ಮಟ್ಟಕ್ಕೆ ಅವರು ಒಂದು ಏನೋ ಒಂದು ಕನಸು ಇಟ್ಕೊಂಡಿದ್ದಾರೆ. ನಾನಿರೋ ಟೈಮಲ್ಲಿ ಮೈಸೂರು ಜಿಲ್ಲೆನ ಒಂದು ಉನ್ನತೀಕರಣ ಮಾಡಬೇಕು ಅಂತ, ಅದಕ್ಕೆ ಅದೇ ನಡೀತದೆ. ಇನ್ನೂ ಐದು ವರ್ಷ ಅವರೇ ಸಿ ಎಮ್ ಆಗಿರ್ತಾರೆ, ಇದರಲ್ಲಿ ಬೇರೆ ಮಾತಿಲ್ಲ.
ಸರ್, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿಯಾಗಿ ಬಿಂಬಿಸ್ತಾ ಇದ್ದಾರೆ ಎ I C C ಅಧ್ಯಕ್ಷರಾಗಿ.
ಹ್ಞೂ ಹೌದು.
ಆ, ಹೇಗಿದೆ ಸರ್ ಅವರ
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೀನಿಯರ್ ಲೀಡರು. ಆದರೆ ಇನ್ನೊಂದು ವಿಷಯ ಏನಂದರೆ, ನಾನು ಅಷ್ಟು ದೊಡ್ಡ ಮಾತಾಡೋಕ್ಕೆ ನಮಗೆ ಇದಿಲ್ಲ. ಅವ್ರಿಗೆ ಸೀನಿಯರ್ ಲೀಡರು, ಅವ್ರನ್ನ ಪ್ರಧಾನಮಂತ್ರಿ ಮಾಡಲು ಯೋಗ್ಯವಾದ ಮನುಷ್ಯ, ಅವ್ರು ಮಾಡಲೇಬೇಕು. ಆ ಯೋಗ್ಯತೆ ಅವ್ರಿಗಿದೆ. ಈಗ ನಾನು ಪ ಸ ರಾಷ್ಟ್ರದ ರಾಜಕಾರಣದಲ್ಲಿ ರಾಹುಲ್ ಗಾಂಧಿಯವರು ಮುಂಚೂಣಿ ನಾಯಕರಾಗಿರ್ಬೋದು, ಆದರೂ ಕೂಡ ವಯಸ್ಸಿದೆ ಅವ್ರಿಗೆ, ಮುಂದಿನ ದಿನಗಳು ನೋಡ್ಕೊಳವ. ಆದರೆ ಖರ್ಗೆ ಅವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು. ಅವರು ಕೂಡ ರಾಹುಲ್ ಗಾಂಧಿಯವರು ಮತ್ತು ಅವ್ರ ತಾಯಿ ಎಲ್ಲ ಕುಂತು ಮಾತಾಡಿ ಸೀನಿಯರ್ ಲೀಡರ್ ಇದ್ದಾರೆ, ಅವ್ರಿಗೊಂದು ಅವಕಾಶ ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ಅವ್ರಿಗೂ ಒಂದು ಒಳ್ಳೆಯ ಹೆಸರು ಬರ್ತದೆ. ದಲಿತ ನಾಯಕರಾಗಿದ್ದರು ಕೂಡ ಅವರು ಆ ಜೀವನ ಪೂರ್ತಿ ಕಾಂಗ್ರೆಸ್ನಲ್ಲೇ ಅವರ ಬೆಳವಣಿಗೆಯನ್ನು ಮುಗಿಸ್ಕೊಂಬಂದಿದ್ದಾರೆ. ಈ ಒಂದು ಕೊನೆಯ ಸ್ಥಳದ ಇದರಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಟ್ರೆ ನಮ್ಮ ಒಳ್ಳೆಯದು.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ?
ನರೇಂದ್ರ ಮೋದಿಯವರ ಆಡಳಿತ ಬರೀ ಆಶ್ವಾಸನೆಗಳಲ್ಲೇ ಮೀರು ಈಗ ಎಂಟು ವರ್ಷ ಹತ್ತು ವರ್ಷ ಕಳೆದು ಬಿಟ್ರು. ಈಗ ನೀವೇ ನೋಡ್ತಿರಲ್ಲ, ಈಗ ಈಗ ಸರ್ಕಾರಿ ಎಲ್ಲ ಇವ್ರುಗಳಿಗೆ ಅಧಿಕಾರಿಗಳಿಗೆ ಮತ್ತು ಇದು ಹೊಸ್ದಾಗಿ ನಾವು ಉದ್ಯೋಗ ಕೊಡ್ತೀವಿ ಅಂತ ಎಷ್ಟು ಲಕ್ಷ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದರು. ಆ ಉದ್ಯೋಗದಲ್ಲಿ ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ, ಪೆಟ್ರೋಲ್ ಡೀಸೆಲ್ ಯಾವ ಮಟ್ಟಕ್ಕೆ ಹೋಯ್ತು, ಗ್ಯಾಸ್ ಯಾವ ಮಟ್ಟಕ್ಕೆ ಹೋಯ್ತು ಅಂತ ಎಲ್ಲ ಜನ ತಿಳ್ಕೊಂಡೆ ಈ ಸಾರಿ ಕರ್ನಾಟಕದಲ್ಲಿ ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ. ಅದನ್ನ ಯಾರೋ ಎಚ್ಚೆತ್ಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಪೆಟ್ರೋಲ್ ಡೀಸೆಲು ಮತ್ತು ಗ್ಯಾಸನ್ನು ಒಂದು ಕಡಿಮೆ ಮಾಡಿ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರಿಗೊಂದು ಒಳ್ಳೇದು ಮಾಡಲಿ ಅಂತ ಈ ಮೂಲಕ ನಿಮ್ಮ ಮಾಧ್ಯಮದ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ ಅವ್ರನ್ನ.